ದೂರ ಇನ್ನು ದೂರ ಕಾಣ ದೂರ ಕಡೆಗೆ, ಮೈಲಿಗಲ್ಲು ಇರದ ದಾರಿ ಹುಡುಕಿ ನಡಿಗೆ. ಇಲ್ಲಿ ಇಲ್ಲದೇನೋ ಅಲ್ಲಿ ಸಿಗುವ ಬಯಕೆ, ಇನ್ನೂ ಕಾಣೋ ಬದುಕು ಪ್ರತಿಗಳಿಗೆ ಕಲಿಕೆ. ಕೀಲಿ ಕೊಟ್ಟ ಗೊಂಬೆಯಂತೆ ಈ ಭೂಮಿ ಮಜ ನೋಡುತ್ತಿರುವ ಬೇನಾಮಿ, ಬೇಲಿ ಹಾರಿ ಹೊರಟ ಮೆರವಣಿಗೆ ನಕಾಶೆ ಇರದ ಆಸಾಮಿ. ಕತ್ತಲಾಚೆ ಏನಿದೆ ತಿಳಿಯದೆ ನುಗ್ಗುವ ಈ ತಯಾರಿ, ಬೆಳಕು ಕಾಣೋ ಭರದಲ್ಲಿ ಹಿಂತಿರುಗಿ ನೋಡದ ಸವಾರಿ, ಸಂಚಾರ ಕಾಣದೂರಿಗೆ.
ಅಲೆಮಾರಿಯೇ ಅಲೆಮಾರಿಯೇ.
ನೆನಪೆಲ್ಲ ಮಾಸಿರಲು ತಿರುವಿ ಹಾಕು ಹೊಸ ಪುಟವ, ಹಾಗೆ ಬಿಟ್ಟ ಜಾಗದಲ್ಲಿ ತುಂಬು ಅನುಭವವ. ಆ ಮಡಿಲ ತಂಪನು ಈ ಮಣ್ಣಲ್ಲಿ ಹುಡುಕುತ್ತಾ ತಿರುಗಿದೆ ವಿಳಾಸವಿಲ್ಲದೆ.
ಅಲೆಮಾರಿಯೇ ಅಲೆಮಾರಿಯೇ. ಯಾಹಿ ಇಲ್ಲ ಇಲ್ಲ.
ಯಾ ಯಾ
ತಿರುವಿನ ತುದಿಯಲಿ ತಿಳಿಯದ ಸುಳಿಯಿದೆ, ಬಿರುಸಿನ ಬದುಕಿಗೆ ಬಯಸದ ಬೆಲೆ ಇದೆ. ಬಾಳು ಒಂದು ಖಾಲಿ ಸಂತೆ, ಇಲ್ಲಿ ನಮ್ಮ ಉಳಿವು ಭ್ರಮೆಯಂತೆ. ನಿನ್ನಲ್ಲಿರೋ ಉತ್ತರ ಇನ್ನೆಲ್ಲೋ ನೀ ಬೇಡುತ್ತಾ ತಿರುಗಿದೆ ವಿಳಾಸವಿಲ್ಲದೆ.
ಅಲೆಮಾರಿಯೇ ಅಲೆಮಾರಿಯೇ.
ದೂರ ಇನ್ನು ದೂರ ಕಾಣದೂರ ಕಡೆಗೆ, ಮೈಲಿಗಲ್ಲು ಇರದ ದಾರಿ ಹುಡುಕಿ ನಡಿಗೆ. ಇಲ್ಲಿ ಇಲ್ಲದೇನೋ ಅಲ್ಲಿ ಸಿಗುವ ಬಯಕೆ, ಇನ್ನೂ ಕಾಣೋ ಬದುಕು ಪ್ರತಿಗಳಿಗೆ ಕಲಿಕೆ. ಕೀಲಿ ಕೊಟ್ಟ ಗೊಂಬೆಯಂತೆ ಈ ಭೂಮಿ ಮಜ ನೋಡುತ್ತಿರುವ ಬೇನಾಮಿ, ಬೇಲಿ ಹಾರಿ ಹೊರಟ ಮೆರವಣಿಗೆ ನಕಾಶೆ ಇರದ ಆಸಾಮಿ. ಕತ್ತಲಾಚೆ ಏನಿದೆ ತಿಳಿಯದೆ ನುಗ್ಗುವ ಈ ತಯಾರಿ, ಬೆಳಕು ಕಾಣೋ ಭರದಲ್ಲಿ ಹಿಂತಿರುಗಿ ನೋಡದ ಸವಾರಿ, ಸಂಚಾರ ಕಾಣದೂರಿಗೆ.
ಅಲೆಮಾರಿಯೇ ಅಲೆಮಾರಿಯೇ.
ನೆನಪೆಲ್ಲ ಮಾಸಿರಲು ತಿರುವಿ ಹಾಕು ಹೊಸ ಪುಟವ, ಹಾಗೆ ಬಿಟ್ಟ ಜಾಗದಲ್ಲಿ ತುಂಬು ಅನುಭವವ. ಆ ಮಡಿಲ ತಂಪನು ಈ ಮಣ್ಣಲ್ಲಿ ಹುಡುಕುತ್ತಾ ತಿರುಗಿದೆ ವಿಳಾಸವಿಲ್ಲದೆ.
ಅಲೆಮಾರಿಯೇ, ಅಲೆಮಾರಿಯೇ,
ತಿರುವಿನ ತುದಿಯಲಿ ತಿಳಿಯದ ಸುಳಿಯಿದೆ, ಬಿರುಸಿನ ಬದುಕಿಗೆ ಬಯಸದ ಬೆಲೆ ಇದೆ. ಬಾಳು ಒಂದು ಖಾಲಿ ಸಂತೆ, ಇಲ್ಲಿ ನಮ್ಮ ಉಳಿವು ಭ್ರಮೆಯಂತೆ. ನಿನ್ನಲ್ಲಿರೋ ಉತ್ತರ ಇನ್ನೆಲ್ಲೋ ನೀ ಬೇಡುತ್ತಾ ತಿರುಗಿದೆ ವಿಳಾಸವಿಲ್ಲದೆ.
ಅಲೆಮಾರಿಯೇ, ಅಲೆಮಾರಿಯೇ.
ನಮಸ್ತೆ. ಆ, ನಾವಿವತ್ತು Gundgurtiಯ ಲುoಬಿನಿ ಟ್ರಿ ಪಾರ್ಕಲ್ಲಿ ನಾವಿದ್ದೀವಿ. ಇವತ್ತಿನ ದಿವಸ ವಿಶೇಷವಾಗಿ ವನ್ಯಜೀವಿ ಸಪ್ತಾಹ ಆ, ಅದರಡಿಯಲ್ಲಿ ಆ, ನಾವು ಸ- ಅಕ್ಟೋಬರ್ ಎರಡರಿಂದ ಎಂಟರವರೆಗೂ ವಿವಿಧ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ತೀವಿ. ವನ್ಯಜೀವಿ ಬಗ್ಗೆ ಮಾಹಿತಿ ನೀಡಲಿಕ್ಕೆ ಸ್ಕೂಲ್ ಮಕ್ಕಳಾಗಿರ್ಬೋದು, ಸಾರ್ವಜನಿಕರಾಗಿರ್ಬೋದು, ಎಲ್ಲರಿಗೆ. ಇವತ್ತಿನ ದಿವಸ ವಿಶೇಷವಾಗಿ ನಾವು ಲುoಬಿನಿ ಉದ್ಯಾನವನದಾಗ ನಾವು ಈ ಸಚ್ಚಿದಾನಂದ ಪ್ರೌಢಶಾಲಾ ಮಕ್ಕಳಿಗೆ ಇಲ್ಲಿ ನಾವು ಕರೆಸಿ ಅವರಿಗೆ ಈ ಒಂದು ವನ್ಯಜೀವಿದು ಮಹತ್ವ ಮತ್ತು ನಮಗೆ ಯಾಕೆ ಈ ಗಿಡ ಮರಗಳ ಅವಶ್ಯಕತೆ ಇದೆ, ಗಿಡ ಮರಗಳಿಗೂ ಮತ್ತು ವನ್ಯಜೀವಿಗಳಿಗೂ ಏನು ಇಂಟರ್ಲಿಂಕ್ ಇದೆ, ಮತ್ತು ಇಲ್ಲಿ ಇರ್ತಕ್ಕಂಥ ವಿಶೇಷತೆಗಳೇನು ಈ ಒಂದು ಟ್ರೀ ಪಾರ್ಕ್ದು, ಒಂದು ನಾವು ಯಾಕೆ ನಾವು ಚಿಟ್ಟೆ ಪಾರ್ಕನ್ನು ಮಾಡಿರೋ ಉದ್ದೇಶ ಏನು, ಮಿಯಾವಾಕಿ ಫಾರೆಸ್ಟ್ ಮಾಡಿರೋ ಉದ್ದೇಶ ಏನು, ಮತ್ತು ಅದು ಎ- ನಾವು ಮುಂದಿನ ಜನ್ರೇಷನ್ಗೆ ಅದು ನಾವು ತಿಳಿಸ್ಕೊಡ್ಬೇಕಾಗ್ಯದ ಯಾಕೆ ಅನ್ನೋದ್ರ ಬಗ್ಗೆ ನಾವು ಸವಿಸ್ತಾರವಾಗಿ ನಾವು ಇದುವರೆಗೂ ಮಕ್ಕಳಿಗೆ ನಾವು ಫೀಲ್ಡ್ನಾಗೆ ಕರ್ಕೊಂಡು ಹೋಗಿ ತೋರಿಸ್ತಿದ್ವಿ. ಆ, ಸರ್ ಅವರು ಬ ಇವರು ನಮ್ಮ ಬಾಳಿ ಸರ್ ಅವರು ಅವರಿಗೆ ಮಕ್ಕಳಿಗೆ ಕರ್ಕೊಬಂದು ಇದು ನಮಗೂ ಒಂದೊಂದು ಕಾರ್ಯಕ್ರಮ ಮಾಡಲಿಕ್ಕೆ ಭಾಳ ಅನುವು ಅನುವು ಮಾಡಿಕೊಟ್ರು. Thank you very much sir. ಅದ್ರ ಜೊತೆಗೆ ನಮ್ಮ ವಿಶ್ವನಾಥ್ ಪಾಟೀಲ್ ಅವರು, ಡಿ ಆರ್ ಎಫ್ ಅವರು ಅವರು ಸಹ ಒಂದು ಒಳ್ಳೆ ರೀತಿಯಿಂದ ಈ ಕಾರ್ಯಕ್ರಮಕ್ಕೆ ಯಶಸ್ವಿಯಾಗ್ಲಿಕ್ಕೆ ಕಾರಣೀಭೂತರಾದಾರೆ. ಮತ್ತು ನಾವಿಷ್ಟೇ ಏನು ಹೇಳೋದಪ್ಪ ಅಂತಂದರೆ, ಲುಂಬಿನಿ ಉದ್ಯಾನವನ ಅನ್ನೋದು ಕೇವಲ ಒಂದು ಎಂಟರ್ಟೈನ್ಮೆಂಟ್ ಪರ್ಪಸ್ ಅಲ್ಲದೇ ಇಲ್ಲಿ ಕಲಿಕೆಗೆ ಭಾಳಷ್ಟು ಮಹತ್ವ ಇದೆ. ನಾವು ಫಸ್ಟ್ ಎಂಟ್ರಿ ಆದ ತಕ್ಷಣ ನಮ್ಮ ಕಲಿಕೆ ಸ್ಟಾರ್ಟ್ ಆಗುತ್ತೆ. ಒಂದು ಆರ್ಚಲ್ಲಿ ಇರ್ತಕ್ಕಂಥ ಒಂದು ವನ್ಯ ಪ್ರಾಣಿಗಳ ಒಂದು ಸ್ಕಲ್ಪ್ಚರ್ಸ್, ಮೂರ್ತಿಗಳನ್ನು ಮಾಡಿದ್ದೀವಿ. ಅಂದರೆ ಇನ್ನು ವನ್ಯಜೀವಿಗಳು ಯಾವ ಥರ ಇರ್ತವೆ, ಅವು ಹೇಗೆ, ಅದ್ರ ಸ್ಟ್ರಕ್ಚರ್ ಏನು ಅನ್ನೋದು ನೋಡಲಿಕ್ಕೆ ಅಲ್ಲಿಂದನೇ ಅವ್ರಿಗೆ ಎಂಟರ್ಟೈನ್ ಎಜುಕೇಷನ್ ಆಗಲಿ ಸಣ್ಣ ಮಕ್ಕಳಿಗೆ, ಈಗಿನ ಜನ್ರೇಷನ್ಸ್ಗೆ, ಮಕ್ಕಳು, ಶಾಲಾ ಮಕ್ಕಳಿಗೆ ಮತ್ತು ಪ್ರವಾಸಿಗರಿಗೆ ಅಂತ ಹೇಳ್ಬಿಟ್ಟು ಆ ಉದ್ದೇಶದಿಂದ ಮಾಡಿದ್ವಿ. ಒಳಗೆ ಎಂಟ್ರಿ ಆದ ತಕ್ಷಣ ಲೆಫ್ಟ್ ಸೈಡ್ ನಮಗೆ ಒಂದು ಲೈಬ್ರರಿ ಸಿಗ್ತದೆ. ಲೈಬ್ರರಿಯಲ್ಲಿ ಒಂದು ಸುಮಾರು ಏನಿಲ್ಲ ಅಂದ್ರೆ ಒಂದು ಒಂದು ಅರೌಂಡ್ ಒಂದು ಐವತ್ತರಿಂದ ಅರವತ್ತು ವೆರೈಟಿ ಆಫ್ ಪುಸ್ತಕಗಳಿದ್ದಾವೆ. S S L C book ಬ್ಯಾಂಕ್ಗಳು ಇಟ್ಟಿದ್ದೀವಿ. ಮಕ್ಕಳ ಎಕ್ಸಾಮ್ ಟೈಮ್ನಾಗ ಇಲ್ಲಿ ಏನಾದ್ರು ಬಂದು ಓದ್ ಓದ್ತಾ ಇದ್ರಂದ್ರೆ ಸೆಲ್ಫ್ ಹೆಲ್ಪ್ ಬುಕ್ಗಳು ಮತ್ತು ಪರಿಸರದ ಬಗ್ಗೆ ಪುಸ್ತಕಗಳು, ಜೊತೆಗೆ ನಾವೆಲ್ಸ್ಗಳು ಕುಂತು ಓದಲಿಕ್ಕೆ ಅದೊಂದು ವ್ಯವಸ್ಥೆ ಮಾಡಿಕೊಟ್ಟಿದ್ದೀವಿ. ಜೊತೆಗೆ ಇಲ್ಲಿ ಬಂದಾಗ ಇಲ್ಲಿ ಕೂತ್ಕೊಂಡು ಊಟ ಮಾಡಲಿಕ್ಕೆ, ನೆರಳನ್ನು ಊಟ ಅಂತ ಕುಂತು ಒಂದು ಒಂದು ದಿವಸ ಓತನ ಊಟ ಮಾಡಲಿಕ್ಕೆ ಭಾಳ ಅವಕಾಶ ಆಗುವಂಥ ಒಂದು ಪರ್ಗೋಲನ್ನು ನಾವಿಲ್ಲಿ ಕಟ್ಟಿಸಿದ್ದೀವಿ. ಅದ್ರ ಜೊತೆಗೆ ಮಕ್ಕಳು ಆಟ ಮಾಡ್ಲಿಕ್ಕೆ ಆಟದ ಮೈದಾನ, ಸ್ವಚ್ಛಂತವಾದ ಒಂದು ಶೌಚಾಲಯ ಸಪ್ರೇಟ್ ಆಗಿದೆ, ಜೆಂಟ್ಸ್ ಮತ್ತು ಲೇಡೀಸು, ಮತ್ತು ಕುಡಿಯೋ ನೀರಿನ ವ್ಯವಸ್ಥೆ ಇದೆ, ಪ್ಯೂರಿಫೈಡ್ ಕೋಲ್ಡ್ ವಾಟರ್ ಬರುತ್ತೆ. ಸೊ ಜೊತೆಗೆ ಇದ್ರ ನಾವು ವಿಶೇಷವಾಗಿ ಇದು ಇನ್ಕ್ಲೂಡ್ ಮಾಡಿದೇನಪ್ಪ ಅಂದರೆ ಮಿಯಾವಾಕಿ ಮತ್ತು ಚಿಟ್ಟೆ ಪಾರ್ಕ್. ಬೇರೆ ಕಡೆ ಇಲ್ಲದೆ ಇರೋದನ್ನ ಇಲ್ಲಿ ಯಾಕೆ ಇದು ಮಾಡಿದೆ ಅಂದರೆ, ಇಲ್ಲಿನ ಒಂದು ಬಯೋಡೈವರ್ಸಿಟಿ ನಾವು ನೋಡಿದಾಗ, ಇಲ್ಲಿನ ಒಂದು ಇಕೋಸಿಸ್ಟಮ್ ನಾವು ಸ್ಟಾರ್ಟಿಂಗ್ ಸ್ಟಡಿ ಮಾಡಿದಾಗ ಚಿಟ್ಟೆಗಳು ಭಾಳಷ್ಟಿದ್ವು. ಅದನ್ನು ಯಾಕೆ ನಾವು ಇಲ್ಲೇ ಕನ್ಸರ್ವ್ ಮಾಡಬಾರ್ದು, ಅವಕ್ಕೆ ಇಲ್ಲೇ ಹಿಡಿದಿಡಬಾರ್ದು ಅಂತ ಅದ್ರ ಸಂಬಂಧಪಟ್ಟಿದ ಹೋಸ್ಟ್ ಪ್ಲಾಂಟ್ಸ್ಗಳು, ನೆಕ್ಟರ್ ಪ್ಲಾಂಟ್ಸ್ಗಳನ್ನು ನಾವು ಇಲ್ಲಿ ಹಾಕಿ ಅವುಗಳನ್ನು ನಾವು ಇಲ್ಲೇ ಹಿಡಿದಿಡೋಕ್ಕೆ ನಾವು ಪ್ರಯತ್ನ ಮಾಡ್ತಾ ಇದ್ದೀವಿ. ಮತ್ತು ಜೊತೆಗೆ ಮಿಯಾವಾಕಿನ ಪಕ್ಕದಲ್ಲಿನ ಬೆಳೆಸಿ ಒಂದು ಮಿಯಾವಾಕಿ ಮೇಲೆ ಒಬ್ಬರು ಪಿ ಎಚ್ ಡಿ ಸಹ ಮಾಡ್ತಾ ಇದ್ದಾರೆ. ಅಂದರೆ ನಮ್ಮೊಂದು ಅರ್ಬನ್ ಏರಿಯಾದಲ್ಲಿ ಚಿಕ್ಕ ಏರಿಯಾ ಇರುತ್ತೆ, ಅಂಥದ್ರಲ್ಲಿ ಒಂದು ದಟ್ಟವಾದ ಒಂದು ಅರಣ್ಯದ ಥರ ಒಂದು ಕಾಡನ್ನು ನಿರ್ಮಿಸಿದರೆ ಅಲ್ಲಿ ಪಕ್ಷಿಗಳು, ಸ್ಪೈಡರ್ ಆಗಿರ್ಬೋದು, ಒಂದು ಅಥವಾ ಬಟರ್ಫ್ಲೈ ಆಗಿರ್ಬೋದು, ಬರ್ಡ್ಸ್ ಆಗಿರ್ಬೋದು, ಆಲ್ ಸೂಕ್ಷ್ಮ ಅಂತ ಒಂದು ಚಿಕ್ಕದ ಒಂದು ಕ್ಲೈಮೇಟ್, ಮೈಕ್ರೋ ಕ್ಲೈಮೇಟ್ ಉದ್ಭವ ಆಗಿದೆ. ಈಗೆಲ್ಲ ಮಕ್ಕಳು ಸಾಕಷ್ಟು ನೋಡಿ ಎಂಜಾಯ್ ಮಾಡಿದ್ರು. ಸ್ಪೈಡರ್ಸ್ ಮರಿಗಳು, ತತ್ತೆಗಳು, ಮತ್ತು ಮತ್ತು ಕ್ಯಾಟರ್ಪಿಲ್ಲರ್ಸ್ಗಳು, ಅದ್ರ ಪ್ಯೂಪಾ ಸ್ಟೇಜ್ ಅದು ಹೇಗೆ ತಿಂತದೆ ಅದು ಕ್ಯಾಟರ್ಪಿಲ್ಲರು, ಅದನ್ನೆಲ್ಲ ನೋಡಿ ತುಂಬ ಎಂಜಾಯ್ ಮಾಡಿದ್ರು. ಇದೇ ಉದ್ದೇಶಕ್ಕಾಗಿ ನಾವು ಈ ಒಂದು ಟ್ರೀ ಪಾರ್ಕ್ ಮಾಡಿದ್ದು. ಮಕ್ಕಳಿಗೆ ಮೆಸೇಜ್ ಹೋಗಬೇಕು ಒಂದು ಒಳ್ಳೆ ರೀತಿಯಿಂದಾಗಿ, ಅವರಿಗೆ ಒಂದು ಕಲಿ ಒಂದು ಎಂಟರ್ಟೈನ್ಮೆಂಟ್ ಜೊತೆಗೆ ಒಂದು ಕಲಿಕೆಗೆ ಅನುಭವ ಆಗಲಿ ಅಂತ ಆ ಒಂದೆಲ್ಲ ಕಾನ್ಸೆಪ್ಟನ್ನು ಇಟ್ಕೊಂಡು ನಾವು ಇಲ್ಲಿ ಲುಂಬಿನಿ ಉದ್ಯಾನವನ ಟ್ರೀ ಪಾರ್ಕ್ ಏನಂತೀವಿ ಅದನ್ನು ನಾವು ಮಾಡಿದ್ ಮಾಡಿದ್ದೀವಿ. ಇಲ್ಲಿ ಎಲ್ಲರೂ ನನ್ನ ನಂದು ಒಂದು ಏನಪ್ಪ ಅಂದರೆ ಎಲ್ಲ ಶಾಲೆ ಮಕ್ಕಳು ಪ್ರತಿಯೊಬ್ಬರು ನಾವು ವಿಸಿಟ್ ಕೊಡಲಿ ಅಂತ ಹೇಳ್ಬಿಟ್ಟು ನಾವು ನಾನು ಈ ಮೂಲಕ ಒಂದು ಕರೆ ಕೊಡ್ತೀನಿ. ನಮ್ಮ ತಾಲೂಕು, ಎಸ್ಪೆಷಲಿ ತಾಲೂಕು ಚಿತ್ತಾಪುರ ಶಾಲಾ ಮಕ್ಕಳು, ಆಮೇಲೆ ಪಕ್ಕದಲ್ಲಿರ್ತಕ್ಕಂಥ ಈಗಾಗಲೇ ಈಗಾಗಲೇ ಗುಲ್ಬರ್ಗ ಜಿಲ್ಲೆಯಿಂದ ಜನಗಳು ಬರ್ತಾ ಇದ್ದಾರೆ, ಸೇಡಮಿಂದ ಬರ್ತಾ ಇದ್ದಾರೆ, ಶಹಾಬಾದ್ ತಾಲೂಕಿಂದ ಬರ್ತಾರೆ, ಕಾಳಗು ತಾಲೂಕಿಂದ ಬರ್ತಾ ಇದ್ದಾರೆ, ಈವನ್ ಆಳಂದ ತಾಲೂಕಿಂದನೂ ಸಹ ಶಾ ಮಕ್ಕಳಿಗೆ ಕರ್ಕೊಂಡ್ಬಂದು ಇಲ್ಲಿ ಹೋಗ್ತಾ ಇದ್ದಾರೆ. ಸೊ ಎಲ್ಲರೂ ಬಂದ್ಬಿಟ್ಟು ಇದೊಂದು ಪರಿಸರದ ಒಂದು ಸೂಕ್ಷ್ಮ ವಲಯ ಅಂತ ಏನಂತೀವಿ, ಪರಿಸರದಲ್ಲಿರ್ತಕ್ಕಂಥ ಒಂದು ಕ್ಲೈಮೇಟನ್ನು ಎಂಜಾಯ್ ಮಾಡಲಿ, ಕಲೀಲಿ, ಮತ್ತು ಇದ್ರ ಜೊತೆಗೆ ಒಂದು ಎಂಟರ್ಟೈನ್ ಆಗಿ ಮನಸ್ಸಿಗೆ ಒಂದು ನೆಮ್ಮದಿ ವಾತಾವರಣ ಸೃಷ್ಟಿ ಇರುವಂಥ ವಾತಾವರಣ ಇರೋದ್ರಿಂದ ಇಲ್ಲಿ ಬಂದುಬಿಟ್ಟು ಒಂದು ದಿವಸ ಆರಾಮಾಗಿ ಸ್ಪೆಂಡ್ ಮಾಡ್ಬೋದು ಅಂತ ನಂದು ಒಂದು ವಿಷಯ, ನಾನು ವಿಷಯ ಹೇಳ್ತೀನಿ. Thank you very much.
ಎಲ್ರಿಗೂ ನಮಸ್ಕಾರ. ಕಲಬುರಗಿ ಜಿಲ್ಲೆಯ ಚಿತ್ತಾಪುರ ತಾಲೂಕಿನ Gundgurti ಗ್ರಾಮದ Lumbini tree park ಭಾಳ ವಿಶೇಷವಾಗಿ ಕಲಬುರಗಿ ಜಿಲ್ಲೆಯ ಉಸ್ತುವಾರಿ ಸಚಿವರು, ಮಾನ್ಯ ಸಚಿವರು ಮತ್ತು ಸ್ಥಳೀಯ ಶಾಸಕರಾಗಿರುವಂಥ ಆದರಣೀಯ ಶ್ರೀ ಪ್ರಿಯಾಂಕ್ ಖರ್ಗೆಜಿಯವರ ಆಸಕ್ತಿಯ ಹಿನ್ನೆಲೆಯಲ್ಲಿ Gundgurti ಗ್ರಾಮದಲ್ಲಿ ಭಾಳ ಅದ್ಭುತವಾಗಿ ಒಂದು Lumbini tree ಪಾರ್ಕನ್ನು ನಿರ್ಮಾಣ ಮಾಡಿದ್ದಾರೆ. ಸುಮಾರು ಹದಿನಾರು ಎಕರೆ ಒಂದು ಈ ಜಮೀನಲ್ಲಿ ವಿಶೇಷವಾಗಿ ಚಿಟ್ಟೆ ಪಾರ್ಕ್, ಬಟರ್ಫ್ಲೈ ಪಾರ್ಕು, ಆಮೇಲೆ ಮಿಯಾಕ್ಯೂ ಅರಣ್ಯ ಪ್ರದೇಶ, ಮಕ್ಕಳ ಆಟದ ಮೈದಾನ, ಹೀಗೆ ಒಂದು ದಿನದ ವನಭೋಜನ ಮಾಡಲಿಕ್ಕೆ ಭಾಳ ಸೂಕ್ತವಾದಂಥ ಸ್ಥಳ ಅಂತ ನಾವು ಭಾವಿಸ್ತಾ ಇದ್ದೀವಿ. ವಿಶೇಷವಾಗಿ ಶಾಲಾ ಕಾಲೇಜಿನ ಮಕ್ಕಳು ಇಲ್ಲಿಗೆ ಬಂದು ತಮಗೆ ಏನೋ ಜ್ಞಾನ ಇದೆ, ಅರಣ್ಯ ಪ್ರದೇಶದ ಇರ್ಬೋದು, ವನ್ಯಜೀವಿಗಳ ಬಗ್ಗೆ ಇರ್ಬೋದು, ಪಕ್ಷಿಗಳ ಬಗ್ಗೆ ಇರ್ಬೋದು, ಅವೆಲ್ಲ ಜ್ಞಾನವನ್ನು ಸಂಪಾದನೆ ಮಾಡಲಿಕ್ಕೆ ಅತ್ಯಂತ ಸೂಕ್ತ ಸ್ಥಳ ಯಾವುದು ಅಂತಂದರೆ Lumbini tree park. ಆದ್ದರಿಂದ ನನ್ನ ಒಂದು ವಿನಂತಿ ಏನಿದೆ, ನಮ್ಮ ಭಾಗದ ಅನೇಕ ಶಾಲಾ ಕಾಲೇಜುಗಳ ಮುಖ್ಯಸ್ಥರು ತಮ್ಮ ಮಕ್ಕಳನ್ನು ಒಂದು ದಿನದ ಮಟ್ಟಿಗೆ ತಮ್ಮ ಮಕ್ಕಳನ್ನು ವನಭೋಜನದ ರೀತಿಯಲ್ಲಿ ಇಲ್ಲಿಗೆ ಕರ್ಕೊಂಡ್ಬಂದರೆ ನಮ್ಮ ಮಕ್ಕಳಿಗೆ ಮನೋರಂಜನೆಯೂ ಆಗ್ತದೆ, ಅವರಿಗೆ ಬೇಕಾದಂಥ ಜ್ಞಾನವೂ ಕೂಡ ಇಲ್ಲಿ ಸಿಗ್ತದೆ. ಯಾಕಂದರೆ ಭಾಳ ಅದ್ಭುತ ರೀತಿಯಿಂದ ವಿಜಯಕುಮಾರ್ ಸರ್ ಅವರು, ವಿಶ್ವನಾಥ್ ಸರ್ ಅವರು, ಆಮೇಲೆ ಅನೇಕ ಜನರ ಒಂದು ಆಸಕ್ತಿ, ಶ್ರಮ, ಬದ್ಧತೆಯ ಮೇರೆಗೆ ಇದು ನಿರ್ಮಾಣ ಆಗಿದೆ. ಆ ಹಿನ್ನೆಲೆಯಲ್ಲಿ ನಮ್ಮ ಇವತ್ತಿನ ಕಾರ್ಯಕ್ರಮದಲ್ಲಿ ಕೂಡ ವನ್ಯಜೀವಿ ಸಪ್ತಾಹ ಕಾರ್ಯಕ್ರಮದಲ್ಲಿ ನೀವು ನಮ್ಮ ಮಕ್ಕಳನ್ನು ಕರ್ಕೊಂಬರ್ಬೇಕು ಅಂತ ಒಂದು ಸಲಹೆಯನ್ನು ಕೊಟ್ಟ ನಂತರ ತಕ್ಷಣವಾಗಿ ನಾವು ತಡ ಮಾಡ್ದೇ ಮಕ್ಕಳಿಗೆ ಇಲ್ಲಿ ಕರ್ಕೊಂಬಂದು ಇಲ್ಲಿಯ ಒಂದು ವಾತಾವರಣದಲ್ಲಿ ಮಕ್ಕಳಿಗೆ ಏನೆಲ್ಲ ಜ್ಞಾನ ಸಿಗಬೇಕು ಅದನ್ನು ಕೂಡ ಅವಕಾಶವನ್ನು ಇಲ್ಲಿ ಮಾಡಿಕೊಡಲಾಗಿದೆ. ಆದ್ದರಿಂದ ಆ ವನ್ಯಜೀವಿ ಸಪ್ತಾಹ ಕಾರ್ಯಕ್ರಮದಲ್ಲಿ ರಾವೂರು ಶ್ರೀ ಸಚ್ಚಿದಾನಂದ ಪ್ರೌಢಶಾಲೆ ಮಕ್ಕಳು ಇಲ್ಲಿ ಉಪಸ್ಥಿತರಿದ್ದು ಈ ಕಾರ್ಯಕ್ರಮವನ್ನು ಅತ್ಯಂತ ಯಶಸ್ವಿ ಮಾಡಿದ್ದಾರೆ. ಹಾಗಾಗಿ ನಾವು ಕೂಡ ಸಂಸ್ಥೆ ವತಿಯಿಂದ ಮತ್ತು ಇಲ್ಲಿ ಅನೇಕ ವಿಷಯಗಳನ್ನು ನಾವು ಅರ್ಥಕೊಳ್ಳಿಕ್ಕೆ ಸಾಧ್ಯ ಆಯಿತು. ಇಲ್ಲಿರುವಂಥ ಗಿಡ ಮರಗಳು ಪ್ರತಿಯೊಂದು ಕೂಡ ಒಂದೊಂದು ಸಂದೇಶವನ್ನು ಕೊಡ್ತವೆ. ಎಂಟ್ರೆನ್ಸ್ ಬಂದಾಗನೇ ಅದರ ಒಂದು ಸ್ಟ್ರಕ್ಚರ್ ನೋಡಿ ನಮಗೂ ಕೂಡ ಭಾಳ ಆನಂದ ಆಯಿತು. ಯಾಕಂತಂದರೆ ಒಂದು ಇಂಥ ಒಂದು ವ್ಯವಸ್ಥೆ ಮಾಡಬೇಕಂದ್ರೆ ಒಬ್ಬರಿಂದ ಸಾಧ್ಯ ಇಲ್ಲ, ಎಲ್ಲರೂ ಕೈ ಜೋಡಿಸಿದಾಗ ಮಾತ್ರ ಸಾಧ್ಯ ಆಗ್ತದೆ. ಹಾಗಾಗಿ ಕರ್ನಾಟಕ ರಾಜ್ಯ ಸರ್ಕಾರ, ಅರಣ್ಯ ಇಲಾಖೆ ಮತ್ತು ಇಲ್ಲಿರುವಂಥ ಎಲ್ಲ ಸಿಬ್ಬಂದಿಗಳು ಕೂಡ ನಾನು ಧನ್ಯವಾದನ ಅರ್ಪಿಸ್ತಾ ಇದ್ದೀನಿ. ಹಾಗೆ ಒಂದು ಸುಂದರ ವ್ಯವಸ್ಥೆ ಈ ಭಾಗದಲ್ಲಿ ಒಂದು ಆಕರ್ಷಕ ಸ್ಥಳ ಅಂತ ಅಂತಂದರೆ ಅದು ಇದು ನಿರ್ಮಾಣ ಆಗಿದೆ. ನಾವೆಲ್ಲ ಬೇರೆ ಬೇರೆ ರೀತಿಯ ಜಂಜಾಟದಲ್ಲಿ ಮುಳುಗಿರುವಾಗ ನಮಗೆ ಒಂದು ಆಸಕ್ತಿಯ ಸ್ಥಳ ಮತ್ತು ಒಂದು ಸಮಾಧಾನದ ಸ್ಥಳ ಯಾವುದು ಅಂತಂದರೆ ಅದು Lumbini tree park ಅಂತ ನಾವು ಹೇಳಿಕ್ಕೆ ಇಚ್ಛೆ ಪಡ್ತೇವೆ. ಆ ಹಿನ್ನೆಲೆಯಲ್ಲಿ ಇವತ್ತು ಈ ಈ ಪ್ರದೇಶ ಇನ್ನೂ ಕೂಡ ಡೆವಲಪ್ ಆಗ್ತಾ ಇದೆ. ಇನ್ನು ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚು ಹೆಚ್ಚು ಯೋಜನೆಗಳನ್ನು ಹಾಕೊಂಡಿದ್ದಾರೆ, ಅವೆಲ್ಲವೂ ಕೂಡ ಇಲ್ಲಿ ಸಕ್ಸಸ್ ಆಗ್ತವೆ. ಆದ್ದರಿಂದ ನೀವು ನಿಮ್ಮ ಮಕ್ಕಳನ್ನು ಕರ್ಕೊಂಬರ್ರಿ, ನಿಮ್ಮ ಶಾಲಾ ಮಕ್ಕಳನ್ನು ಕರ್ಕೊಂಬರ್ರಿ, ಕುಟುಂಬದ ಸಮೇತ ಬನ್ನಿ. ಬಂದು ಇಲ್ಲಿರುವಂಥ ವಾತಾವರಣದಲ್ಲಿ ಒಂದಿಷ್ಟು ನೆಮ್ಮದಿಯ ಒಂದು ವಾತಾವರಣ ನಿರ್ಮಾಣ ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ಜೊತೆಗೆ ಇನ್ನಷ್ಟು ಅನೇಕ ರೀತಿಯ ಜ್ಞಾನ ಸಂಪಾದನೆ ಕೂಡ ಇಲ್ಲಿ ಸಾಧ್ಯ ಆಗ್ತದೆ ಅಂತ ನಾವು ಹೇಳ್ತೇನೆ. ನಮಸ್ಕಾರಗಳು.
ಸಚ್ಚಿದಾನಂದ ಪ್ರೌಢಶಾಲೆಯ ಒಂದು ಶಾಲೆಯ ಮಕ್ಕಳು ನೀವು, ಹೌದಲ್ವಾ?
ಹೌದು.
ನಿಮ್ಮ ಹೆಸರು?
ನನ್ನ
ದೇವಮ್ಮ.
ದೇವಮ್ಮ.
ದೇವಮ್ಮ ತಂದೆ ಶಂಕರಪ್ಪ.
ನೀವು?
ಅಂಜಲಿ ತಂದೆ ಗುರುಸಿದ್ದಯ್ಯ.
ಎಷ್ಟನೇ ಕ್ಲಾಸಲ್ಲಿ ಓದ್ತಾ ಇದ್ದೀರಿ ನೀವೀಗ?
ಎಂಟನೇ ತರಗತಿಯಲ್ಲಿ.
ಏಟ್ತ್ ಕ್ಲಾಸ್, ಎಂಟನೇ ತರಗತಿ.
ಎಂಟನೇ. ಓಕೆ, ನೀವಿಲ್ಲಿ ಉದ್ಯಾನವನಕ್ಕೆ ಬಂದ ಮೇಲೆ ನಿಮ್ಗಿಲ್ಲಿ ಏನು ಕಲೀಲಿಕ್ಕೆ ಸಿಗುತ್ತೆ ಅನ್ನೋದ್ರ ಬಗ್ಗೆ ಒಂದೆರಡು ಮಾತಲ್ಲಿ ನೀವು ಹೇಳ್ಬೋದಲ್ಲ? ಇಲ್ಲಿ ಏನೇನು ಕಲ್ತ್ರಿ ನೀವು? ಇಲ್ಲಿ ಒಳಗೆ ಎಂಟ್ರಿ ಆದ ತಕ್ಷಣ ನಮ್ಗೆ ಇಲ್ಲಿ ಇಲ್ಲಿನ ವಾತಾವರಣ ಹೇಗೆ ಅನ್ನಿಸ್ತು ಮತ್ತು ಇದು?
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ವಿಶ್ವನಾಥ್ ಪಾಟೀಲ್ ಅಂತ. Gundgurti ಶಾಖೆಯಲ್ಲಿ ಉಪವಲಯಾಧಿಕಾರಿಯಾಗಿ ಕೆಲಸ ನಿರ್ವಹಿಸುತ್ತಾ ಇದ್ದೀನಿ. ಈ ನಮ್ಮ ಒಂದು ಶಾಖಾ ವ್ಯಾಪ್ತಿಯಲ್ಲಿ ಚಿತ್ತಾಪುರ ತಾಲೂಕಿನ Gundgurti ಗ್ರಾಮದಲ್ಲಿ Lumbini tree park ಅಂತ ನಮ್ಮ ಇಲಾಖೆ ವತಿಯಿಂದ ನಿರ್ಮಾಣ ಮಾಡಲಾಗಿದೆ. ಇವತ್ತಿನ ದಿವಸ ಈ Lumbini tree ಪಾರ್ಕ್ನಲ್ಲಿ ರಾವೂರು ಗ್ರಾಮದ ಸಚ್ಚಿದಾ ಸಚ್ಚಿದಾನಂದ ಪ್ರೌಢಶಾಲೆಯ ಮಕ್ಕಳು ಒಂದು ವನ್ಯಜೀವಿ ಸಪ್ತಾಹ ಅಕ್ಟೋಬರ್ ಒಂದನೇ ತಾರೀಕಿನಿಂದ ಏಳನೇ ತಾರೀಕಿನವರೆಗೆ ಒಂದು ವನ್ಯಜೀವಿ ಸಪ್ತಾಹ ಕಾರ್ಯಕ್ರಮ ಅರಣ್ಯ ಇಲಾಖೆಯಿಂದ ನೆರವೇರಿಸ್ತೀವಿ. ಆ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಲು ಪಾಲ್ಗೊಂಡಲು ಬಂದಂಥ ಸಚ್ಚಿದಾನಂದ ಶಾಲೆ ಪ್ರೌಢಶಾಲೆ ಮಕ್ಕಳಿಗೂ ಮತ್ತು ಮುಖ್ಯ ಗುರುಗಳಿಗೂ ಮತ್ತು ಸಹ ಶಿಕ್ಷಕರಿಗೂ ತುಂಬ ಧನ್ಯವಾದಗಳನ್ನು ಹೇಳುತ್ತೇವೆ. ಇವತ್ತಿನ ದಿವಸ ವನ್ಯ ಪ್ರಾಣಿಗಳು ಮತ್ತು ಮಾನವ ಇಬ್ಬರ ನಡುವೆ ನಡೀತಕ್ಕಂಥ ಸಂಘರ್ಷ ಮತ್ತು ವನ್ಯ ಪ್ರಾಣಿಗಳು ನಮ್ಮ ಬದುಕಿನಲ್ಲಿ ಏನು ಅವಶ್ಯಕತೆ ಇದೆ, ವನ್ಯ ಪ್ರಾಣಿಗಳಿಂದ ನಮಗಿರ್ತಕ್ಕಂಥ ಲಾಭ ಏನು, ವನ್ಯ ಪ್ರಾಣಿಗಳು ಮತ್ತು ಮಾನವನಿಗೆ ಇರ್ತಕ್ಕಂಥ ಒಂದು ಫು ಆಹಾರದಲ್ಲಿ ಒಂದು ಫುಡ್ ಚೈನ್, ಇದ್ರ ಬಗ್ಗೆ ಮಕ್ಕಳು ಇವತ್ತಿನ ದಿವಸ ಒಂದು ಒಂದು ಚ ಚೆನ್ನಾಗಿ ಈ ಒಂದು ಪಾ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಅದರ ಬಗ್ಗೆ ನಮ್ಮ ವಲಯಾಧಿಕಾರಿಯಾದಂಥ ಮಾನ್ಯ ಶ್ರೀ ವಿಜಯಕುಮಾರ್ ಬಡಿಗೇರ್ ಸರ್ ಸಹಿತ ಒಂದು ಸವಿಸ್ತರವಾಗಿ ಮಕ್ಕಳಿಗೆ ಒಂದು ಬೋಧನೆಯನ್ನು ಕೊಟ್ಟಿದ್ದಾರೆ. ಈ ಮತ್ತು ಇದರ ಇದರ ಜೊತೆಯಲ್ಲಿ ಈ Lumbini tree ಪಾರ್ಕ್ನಲ್ಲಿದ್ದಂಥ ಚಿಟ್ಟೆ ಪಾರ್ಕು ಮತ್ತು ಮಿಯಾವಾಕಿ ಮತ್ತು ಎಂ ಪಿ ಥಿಯೇಟರ್ ಇದು ಇವು ಎಲ್ಲ ನೋಡಿ ಮಕ್ಕಳು ಇವ ಭಾಳ ಒಂದು ಉತ್ಸುಕತೆಯಾಗಿ ಅದರ ಬಗ್ಗೆ ಮಕ್ಕಳು ಸಹಿತ ಒಂದು ಕಲಿಸ್ಕೊಂಡು ಭಾಳ ಉತ್ಸುಕತೆಯಿಂದ ತಮ್ಮದೇ ತಿಳಿದ ತಮಗೆ ತಿಳಿದ ಮಟ್ಟದಲ್ಲಿ ಅದರ ಬಗ್ಗೆ ಒಂದೆರಡು ಮಾತಾಡಿದ್ದಾರೆ. ಅದರ ಸಲುವಾಗಿ ಈ ಈ Lumbini tree park ಬಗ್ಗೆ ತಾಲೂಕಿನ ಎಲ್ಲ ಶಿಕ್ಷಕರಲ್ಲಿ ಮತ್ತು ಮಕ್ಕಳಲ್ಲಿ ನಾ ಕೇಳ್ಕೊಳ್ಳೋದೇನೆಂದರೆ, ಈ ಒಂದು Lumbini tree ಪಾರ್ಕ್ಗೆ ಶಿಕ್ಷಕರು ಮಕ್ಕಳು ಒಂದು ಉತ್ಸುಕತೆಯಿಂದ ಬಂದು ಈ ಟ್ರೀ ಪಾರ್ಕನ್ನು ನೋಡಿ ಇಲ್ಲಿರ್ತಕ್ಕಂಥ ಪರಿಸರ ಬಗ್ಗೆ ಇರ್ತಕ್ಕಂಥ ಅರಿವು ಮತ್ತು ವನ್ಯ ಪ್ರಾಣಿಗಳ ಬಗ್ಗೆ ಇರ್ತಕ್ಕಂಥ ಒಂದು ಅರಿವು ಮೂಡ್ಕೊಳ್ಳೋಕೆ ಒಂದು ಒಳ್ಳೆಯ ಅವಕಾಶ ಇದೆ. ಅದರ ಸಲುವಾಗಿ ನನ್ನೊಂದು ಕಳಕಳಿ ವಿನಂತಿ, ಎಲ್ಲ ಶಾ ಚಿತ್ತಾಪುರ ತಾಲೂಕಿನ ಮಕ್ಕಳು ಈ ಒಂದು Lumbini tree ಪಾರ್ಕ್ಗೆ ಬಂದು ಇಲ್ಲಿರ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ನೋಡಿ ಪರಿಸರ ಬಗ್ಗೆ ಕಾಳಜಿ ಹೆಚ್ಚಿಸಿ ಮಾಡ್ಕೊಳ್ಬೇಕಂತ ಹೇಳೋಕ್ಕೂ ಮುಗ ಹೇಳುತ್ತಾ ಒಂದೆರಡು ಮಾತಾಡಿ ಮುಗಿಸುತ್ತೇನೆ. ನಮಸ್ಕಾರ.